ಹಾಂ, ನಮಸ್ತೆ ಸರ್.
ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕರಾವಳಿಯ ಇತರ ಜಿಲ್ಲೆಗಳಲ್ಲಿ ಆದಂಥ ಆ ಆ ಪ್ರತಿಭಟನೆ ಮತ್ತು ವ್ಯಕ್ತವಾದಂಥ ಆಕ್ರೋಶವನ್ನು ತಾವು ಕೂಡ ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ಕೇರಳ ಸರ್ಕಾರ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಮಾಡೋದಕ್ಕೆ ಹೊರಟ್ರೆ ಕೇಂದ್ರ ಸರ್ಕಾರಕ್ಕೆ ಅದು ಬೇಡವಾಗಿತ್ತು ಅನ್ನುವ ಕಾರಣಕ್ಕೆ.
ಹೌದೌದು, ಸ್ವಲ್ಪ ಸ್ವಲ್ಪ ಹಾಂ.
ನನ್ನ ಪ್ರಶ್ನೆ, ಕರ್ನಾಟಕದಲ್ಲೇ ಇಷ್ಟರ ಮಟ್ಟಿಗೆ ಪ್ರತಿಭಟನೆ ಅಂದರೆ ಕೇರಳದಲ್ಲಂತೂ ಲಕ್ಷಾಂತರ ಜನ ಬೀದಿಗಿಳಿದು ಹೋರಾಡ್ತಿರಬಹುದಲ್ಲ ಈ ನಾರಾಯಣ ಗುರುಗಳಿಗಾದ ಅವಮಾನದ ವಿರುದ್ಧ. ಕೇರಳದಲ್ಲಿ ಹೆಂಗಿದೆ ಪರಿಸ್ಥಿತಿ?
ಇಲ್ಲ, ಯಾವ ಚಾನಲ್ಲೂ ಬರಲಿಲ್ಲ, ನಾನು ನೋಡ್ತಾ ಇದ್ದೆ, ಯಾವ ಚಾನಲ್ಲೂ ಇರಲಿಲ್ಲ.
ಬರ್ಲಿಲ್ವಾ?
ಇಲ್ಲ,
ಅಂದ್ರೆ ಕೇರಳ ಜನರಿಗೆ ಆಕ್ರೋಶ ಆಗಿಲ್ವಾ ಇದು? ಕೇಂದ್ರ ಸರ್ಕಾರದಿಂದ ನಾರಾಯಣ ಗುರುಗಳಿಗೆ, ಅವರ ಸಿದ್ಧಾಂತಕ್ಕೆ, ಅವರ ಬೋಧನೆಗಳಿಗೆ ಅವಮಾನ ಆಯಿತು ಅಂತ ಕೇರಳದಲ್ಲಿ ಜನರಿಗೆ ಆಕ್ರೋಶ ಬಂದಿಲ್ವಾ?
ಕೇರಳದವರು ಇಂಥ ವಿಷಯಕ್ಕೆಲ್ಲ ಅವರು ತಲೆಕೆಡಿಸಿ ಇಲ್ಲ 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 ಇಲ್ಲ, ಯಾರು ಏನು ಪ್ರತಿಭಟನೆ ಮಾಡಲಿಲ್ಲ ಅಲ್ಲಿ.
ಈ ದೇಶ ಕಂಡಂಥ ಅತಿ ದೊಡ್ಡ ಸಮಾಜ ಸಮಾಜೋದ್ಧಾರಕರ ಪೈಕಿ, ಸಮಾಜ ಸುಧಾರಕರ ಪೈಕಿ ನಾರಾಯಣ ಗುರುಗಳು ಒಬ್ಬರು. ಅವರು ಕೇರಳದವರು, ಕೇರಳದ ಜನರ ಜೊತೆ, ಕೇರಳದ ಮಣ್ಣಿನ ಜೊತೆ ವಿಶೇಷವಾದ ಸಂಪರ್ಕ ಇದೆ.
ಹೌದು
ಅವರ ಬೋಧನೆಗಳಿಗೆ ಕೇರಳದಾದ್ಯಂತ ಗೌರವ ಇದೆ.
ಹೌದು.
ಆದರೂ ಕೂಡ ಕೇಂದ್ರ ಸರ್ಕಾರದಿಂದ ಅವಮಾನ ಅಂತ ಆದಾಗ ಕೇರಳದಲ್ಲಿ ಆಕ್ರೋಶ ಬರಬೇಕಾಗಿತ್ತಲ್ಲ, ಯಾಕೆ ಬರಲಿಲ್ಲ ನಿಮ್ಮ ಪ್ರಕಾರ?
ಹ್ಞೂ. ಯಾಕೆಂದರೆ ಅಲ್ಲಿ ಈಗ ಎರಡನೇ ಸಲ ಕಮ್ಯುನಿಸ್ಟ್ ಸರ್ಕಾರ ಬಂದಿದೆ.
ಹ್ಮ್
ಯಾರಾದರೂ ಪ್ರತಿಭಟನೆ ಮಾಡಿದರೆ ಒಂದು ವಿರೋಧ ಪಕ್ಷದವರು ಮಾಡಬೇಕು, ವಿರೋಧ ಪಕ್ಷದವರು ಮಾಡಲಿಲ್ಲ.
ಓಕೆ,
ಕಮ್ಯುನಿಸ್ಟ್ನವರು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವರ ಸರ್ಕಾರ ಇರುವುದಲ್ಲ ಅಲ್ಲಿ.
ಆಶ್ಚರ್ಯಕರ. ಈ ವಿರೋಧ ಪಕ್ಷ ಅಂದರೆ ಕಾಂಗ್ರೆಸ್ಸೇ ಮುಖ್ಯವಾದ ವಿರೋಧ ಪಕ್ಷ.
ಹಾಗೆ ಉಂಟು.
ಅಲ್ಲಿ ಕಾಂಗ್ರೆಸ್ನವರು ಕರ್ನಾಟಕದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹೌದೌದೌದು, ಅವರು ಯಾವ
ನಮ್ಮ ಮಾಜಿ ಮುಖ್ಯಮಂತ್ರಿಗಳ ಸರಣಿ ಟ್ವೀಟ್ ಮಾಡಿದ್ರು, ನಾರಾಯಣ ನಾರಾಯಣ ಗುರುಗಳು ಮತ್ತು ಅವರ ಬೋಧನೆಗಳು ಅಂದರೆ ಬಿ ಜೆ ಪಿ ಅವ್ರಿಗೆ ಆಗ ಬರೋದಿಲ್ಲ, ಅವರ ಬೋಧನೆಗಳ ಕಾರಣಕ್ಕಾಗಿಯೇ ಕೇರಳದಲ್ಲಿ ಅವ್ರಿಗೆ ಅಧಿಕಾರಕ್ಕೆ ಬರೋದಕ್ಕಾಗ್ತಾ ಇಲ್ಲ, ನಾರಾಯಣ ಗುರುಗಳ ಬಗ್ಗೆ ಅಖಂಡವಾದ ಒಂದು ಅಸಮಾಧಾನ ಇದೆ ಬಿಜೆಪಿ ಸಿದ್ಧಾಂತಕ್ಕೆ ಅನ್ನೋ ಅರ್ಥದಲ್ಲಿ ಸರಣಿ ಟ್ವೀಟ್ಗಳನ್ನು ಮಾಡಿದ್ರು ಕಾಂಗ್ರೆಸ್ನವರು.
ಹೌದೌದು, ಅದೇ. ಹ್ಞೂ, ಹೌದು ಹೌದು ಹೌದು
ಕೇರಳದಲ್ಲಿ ಪ್ರತಿಭಟನೆ ಮಾಡ್ತಿಲ್ವಾ ಅವರು?
ಹೌದೌದು. ಇಲ್ಲ ಇಲ್ಲ ಇಲ್ಲ, ಯಾವ ಪ್ರತಿಭಟನೆ ನಾನು ನೋಡಲಿಲ್ಲ, ಯಾವ ನ್ಯೂಸ್ ಕೂಡ ಬಂದಿಲ್ಲ.
ಓಕೆ, ನಿಮಗಿರುವ ಮಾಹಿತಿಯ ಪ್ರಕಾರ ನಿಜಕ್ಕೂ ಆಗಿದ್ದೇನು ಗುರುಗಳೇ ಅಲ್ಲಿ? ಕೇರಳ ಸರ್ಕಾರ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಮಾಡೋದಕ್ಕೆ ಹೊರಟಿತ್ತು, ಅಲ್ಲಿನ ರಕ್ಷಣಾ ಇಲಾಖೆಯ ಕಮಿಟಿ ಅದನ್ನು ರಿಜೆಕ್ಟ್ ಮಾಡ್ತು.
ಅಂದರೆ ಮೊದಲು ಕೇರಳ ಹೌದು
ಅದಾದ ನಂತರ ಶಂಕರಾಚಾರ್ಯರ ಟ್ಯಾಬ್ಲೋ ಮಾಡಿ ಅಂತ ಹೇಳ್ತು, ಅದನ್ನು ವಿರೋಧಿಸಿ ಕೇರಳ ಸರ್ಕಾರ ಪತ್ರ ಬರೀತು. ಪಬ್ಲಿಕ್ ಡೊಮೇನ್ನಲ್ಲಿ ಇರುವಂಥದ್ದು ಇಷ್ಟು ಮಾಹಿತಿ, ಜನಸಾಮಾನ್ಯರಿಗೆ ಇರುವಂಥ ಮಾಹಿತಿ ಇಷ್ಟು. ನಿಮಗೆ, ನೀವು ಮಠದ ಒಳಗಿನವರು, ನಿಮಗೇನು ಮಾಹಿತಿ ಇದೆ?
ಹೌದು, ಮೊ ಮೊದಲು ಮಾಡಿ ಮೊ ಹೌದು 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 ಮೊದಲು ಮಾಡಿದ್ದು ಇದು ಜಟಾಯುಪಾರೆ ಅಂತ ಒಂದು ಬೆಟ್ಟ ಉಂಟು ಕೊಲ್ಲಂ ಜಿಲ್ಲೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ರಾವಣ ಸೀತೆಯನ್ನು ಕದ್ದುಕೊಂಡು ಹೋಗುವಾಗ ಜಟಾಯು ಎಂಬ ಪಕ್ಷಿ ತಡೀತದೆ ಪುಷ್ಪಕ ವಿಮಾನವನ್ನು.
ಹೌದು
ಜಗಳ ಆಗ್ತದೆ ರಾವಣನಿಗೆ ಮತ್ತು ಜಟಾಯುಗೆ.
ಹೌದು.
ಆವಾಗ ರಾವಣ ಅದರ ರೆಕ್ಕೆಯನ್ನು ಕಡಿದು ಆ ಜಟಾಯು ಬಿದ್ದಂಥ ಸ್ಥಳ ಜಟಾಯು ಪಾರೆ ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮೊದಲು ಕಲಿಸಿದರು. ಅದು ಸ್ವಲ್ಪ ಡಾರ್ಕ್ ಇತ್ತಂತ ಅದು ಬೇಡ ಅಂತ ಹೇಳಿದರು.
ಓಕೆ ಓಕೆ.
ಆಮೇಲೆ ಅವರು ಅದೇ ಬೆಟ್ಟದ ಮುಂದೆ ಹೋಗಿ ನಾರಾಯಣ ಗುರುಗಳ ಒಂದು ಮೂರ್ತಿಯನ್ನಿಟ್ಟು ಕಲಿಸಿದರು.
ಹ್ಞೂ ಹ್ಞೂ
ಅದು ಕೂಡ ಡಾರ್ಕ್ ಆಗಿತ್ತಂತ ಹೇಳಿದರು.
ಓಕೆ.
ಮೂರನೇ ಸಲ ಶಂಕರಾಚಾರ್ಯರಿಟ್ಟದ್ದು ಅದು ಸರಿಯಾಗಲಿಲ್ಲ ಅಂತ ರಿಜೆಕ್ಟ್ ಮಾಡಿದರು ಅಷ್ಟೇ, ಬೇರೆ ಏನಿಲ್ಲ ಅಲ್ಲಿ ಅದು ನಡೆದದ್ದು.
ಓಕೆ.
ಅಂದರೆ ಅದೇ ಒಂದು ಕಮಿಟಿ ಅವರದ್ದು ತೀರ್ಮಾನ ಮಾಡೋದಂತೆ. ಅಲ್ಲಿ ಕೇಂದ್ರದಲ್ಲಿ ಒಂದು ಕಮಿಟಿ ಉಂಟು, ಆ ಕಮಿಟಿ ತೀರ್ಮಾನ ಮಾಡೋದು ಅವರು.
ಅದೇ ನಮಗೂ ಅದನ್ನೇ ಹೇಳಿದರು, ಈ ರಕ್ಷಣಾ ಇಲಾಖೆಯಿಂದ ಡಿಫೆನ್ಸ್ನಿಂದ ಒಂದು ಕಮಿಟಿ ಇರುತ್ತೆ, ಆ ಕಮಿಟಿಯವರು ಕಮಿಟಿಯಲ್ಲಿ ಬೇರೆ ಬೇರೆ ಎಕ್ಸ್ಪರ್ಟ್ಗಳಿರ್ತಾರೆ, ಆ ಎಕ್ಸ್ಪರ್ಟ್ಗಳು ಡಿಸೈಡ್ ಮಾಡ್ತಾರೆ ಅಂತ ಹೇಳಿದ್ರು ನಮಗೂ.
ಹೌದು ಹೌದು ಹೌದು, ಆ ಕಮಿಟಿ ತೀರ್ಮಾನ. ಅದು ಅದು ಹೌದು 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 ಹೌದು, ಅದೇ ಅದೇ ರೀತಿ ಆದದ್ದು ಅದು.
ಓಕೆ.
ಅದಕ್ಕೆ ಸ್ವಾಮೀಜಿ ಹೇಳಿದರು ಹಾಕಬೇಕಿತ್ತು, ತುಂಬ ಬೇಸರ ಉಂಟು ನಮಗೆ ಅಂತ ದೊಡ್ಡ ಅಲ್ಲಿಯ ದೊಡ್ಡ ಸ್ವಾಮೀಜಿ ಹೇಳಿದ್ದಾರೆ.
ಹ್ಞೂ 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 ಅಂದರೆ ನಾರಾಯಣ ಗುರುಗಳ ಟ್ಯಾಬ್ಲೋನ ಕೇರಳ ಸರ್ಕಾರ ಎರಡನೆಯದಾಗಿ ಪ್ರಪೋಸ್ ಮಾಡುತ್ತೆ ಅಂದರೆ ನಾರಾಯಣ ಗುರುಗಳ ಬಗ್ಗೆ ಒಂದು ಅಖಂಡವಾದ ಪ್ರೀತಿ ಇದೆ ಆ ಸರ್ಕಾರಕ್ಕೆ, ಅಲ್ಲಿನ ಆಡಳಿತ ಪಕ್ಷಕ್ಕೆ ಅಂತ ಆಯಿತು, ಹೌದಲ್ವಾ?
ಹಾಂ, ಆ ಪೀಠಾಧಿಪತಿಗಳು ಅಷ್ಟೇ ಹೇಳಿದ್ದು. ಅದನ್ನು ಇಲ್ಲಿ ಏನೋ ಹಾಂ, ಅಂದರೆ ಈಗ ಅದು ವಿಷಯ ಏನಂದರೆ ನಾರಾಯಣ ಗುರುಗಳು ಹಾಕಿದರೆ ಸ್ವಲ್ಪ ವೋಟು ಬ್ಯಾಂಕ್ ಅಂದರೆ ಅಲ್ಲಿ ಕೇರಳದಲ್ಲಿ ಇರೋದು ಹೆಚ್ಚಿನವರು ನಮ್ಮ ಈಳವ ಮತ್ತು ಬಿಲ್ಲ ನಮ್ಮ ತೀಯ ಸಮಾಜ.
ಓಕೆ.
ಅಲ್ಲಿ ಜಾತಿ ರಾಜಕೀಯ ಅಂದರೆ ಈಗ ಮುಖ್ಯಮಂತ್ರಿಯವರು ಅದೇ ಸಮಾಜದವರು, ಅವರನ್ನು ನಿಷ್ಠುರ ಮಾಡಲಿಕ್ಕೆ ಆಗೋದಿಲ್ಲ ಅವರಿಗೆ.
ಹ್ಞೂ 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 ಓಕೆ.
ಆದ್ದರಿಂದ ಅವರನ್ನು ಪ್ರೀತಿ ಕಲಿಸಬೇಕಲ್ಲ, ಅದಕ್ಕೆ ಸ್ವಲ್ಪ ನಾರ ನಾರಾಯಣ ಗುರುದು ಟ್ಯಾಬ್ಲು ಹಾಕುವ ಅಂತ ಅವರು ಆಲೋಚನೆ ಮಾಡಿದ ಅಷ್ಟೇ, ಬೇರೇನಿಲ್ಲ ಅಲ್ಲಿ.
ಅಲ್ಲ, ಈ ಜಾತಿ ರಾಜಕಾರಣದ ಲೆಕ್ಕಾಚಾರದಲ್ಲಿ ನಾರಾಯಣ ಗುರುಗಳನ್ನು ಮತ್ತು ಅವರು ಸ್ಥಾಪಿಸಿದ ಮಠಮಾನ್ಯಗಳನ್ನು ಬಹಳ ಚೆನ್ನಾಗಿ ಅಲ್ಲಿನ ಸರ್ಕಾರ ನೋಡಿಕೊಂಡಿರ್ಬೇಕಲ್ಲ.
ಇಲ್ಲ, ನೋಡಲಿಲ್ಲ. ಏಕೆಂದರೆ ನಮಗೆ ಅನುಭವ ಉಂಟು ಸರ್. ಏಕೆಂದರೆ ನಾವು ನಾನು ತ ಶಿವಗಿರಿ ಮಠಕ್ಕೆ ಹೋದದ್ದು ತೊಂಬತ್ತ ನಾಲ್ಕನೇ ಇಸವಿಯಲ್ಲಿ.
ತೊಂಬತ್ನಾಲ್ಕು. ಓಕೆ.
ಅಲ್ಲಿ ತೊಂಬತ್ನಾಲ್ಕರಲ್ಲಿ ಐದು ಐದು ವರ್ಷ ಐದು ವರ್ಷಕ್ಕೆ ಒಮ್ಮೆ ಅದು ಇದಾಗ್ತದೆ ಇಲೆಕ್ಷನ್, ಅಂದರೆ ಅಧಿಕಾರಕ್ಕೆ ಈಗ ರಾಷ್ಟ್ರಪತಿ ಆಯ್ಕೆ ಮಾಡುವ ಹಾಗೆ ಅಲ್ಲಿ ಒಂದು ಟ್ರಸ್ಟ್ ಸ್ಕೀಮ್ ಉಂಟು.
ಹ್ಞೂ ಓಕೆ.
ಐದು ವರ್ಷ ಐದು ವರ್ಷಕ್ಕೊಮ್ಮೆ ಇಲೆಕ್ಷನ್ ಆಗ್ತದೆ. ಅದರಲ್ಲಿ ಹಿರಿ ಹಿರಿಯರು, ಅನುಭವಸ್ಥರು ಮತ್ತು ಒಳ್ಳೆಯ ಸೀನಿಯರಿಟಿ ನೋಡಿ ಅವರನ್ನು ಸೆಲೆಕ್ಟ್ ಮಾಡಿ ಪೀಠಾಧಿಪತಿ ಮಾಡುವ ಕ್ರಮ ಅಲ್ಲಿ.
ಹ್ಞೂ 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 ಹ್ಞೂ
ಆ ತೊಂಬತ್ತ ನಾಲ್ಕರಲ್ಲಿ ಇಲೆಕ್ಷನ್ ಆಗುವಾಗ ಇಲೆಕ್ಷನ್ ಆಗುವಾಗ ಅಲ್ಲಿ ಮೊದಲು ಪೀಠದಲ್ಲಿ ಇದ್ದ ಸ್ವಾಮೀಜಿ ಬಿಟ್ಟುಕೊಡಲಿಲ್ಲ ಮಠ,
ಓಕೆ. ಹ್ಞೂ ಹ್ಞೂ
ಅಧಿಕಾರ ಬಿಟ್ಟುಕೊಡಲಿಲ್ಲ ಗೆದ್ದ ಪಾರ್ಟಿಗೆ.
ಓಕೆ.
ಇಲೆ ಇಲೆಕ್ಷನ್ ಅಂದಮೇಲೆ ಅಂದರೆ ಒಳಗಿನ ಬೇರೆ ಯಾರಲ್ಲ, ಒಳಗಿನ ಸನ್ಯಾಸಿಯವರು ಇಪ್ಪತ್ತು ನಲವತ್ತಾರು ಸನ್ಯಾಸಿ ಇದ್ದಾರೆ ಅಲ್ಲಿ, ಕರೆಕ್ಟ್, ನಾವು ನಾವು ಸೇರಿ
ಓಕೆ.
ಆ ನಲವತ್ತಾರು ಸನ್ಯಾಸಿಗಳು ಓಟ್ ಹಾಕಿ ಆ ದೊಡ್ಡ ಪೀಠಾಧಿಪತಿಯನ್ನು ಆಯ್ಕೆ ಮಾಡೋದು. ಪೀಠಾಧಿಪತಿಯನ್ನು ಎಂಟು ಹನ್ನೊಂದು ಜನರನ್ನು ಆಯ್ಕೆ ಮಾಡ್ತಾರೆ, ಎಂಟು ಮೆಂಬರ್ ಮತ್ತು ಪ್ರೆಸಿಡೆಂಟ್, ಸೆಕ್ರೆಟರಿ, ಕೋಶಾಧಿಕಾರಿ ಅಂತ.
ಹ್ಞೂ ಹ್ಞೂ ಓಕೆ.
ಅಂದರೆ ತೊಂಬತ್ನಾಲ್ಕರಲ್ಲಿ ಮೊದಲಿನ ಪೀಠಾಧಿಪತಿಗಳು ಬಿಟ್ಟು ಕೊಡದ ಕಾರಣ ಇವರು ಕೋರ್ಟ್ಗೆ ಹೋದರು, ಗೆದ್ದ ಪಕ್ಷ.
ಹ್ಞೂ
ಆ ಕೋರ್ಟಿಗೆ ಹೋಗುವಾಗ ಅಲ್ಲಿ ಆ ವರ್ಷ ಎ ಕೆ ಆಂಟನಿಯ ಸರ್ಕಾರ ಇತ್ತು ಕೇರಳದಲ್ಲಿ, ಕಾಂಗ್ರೆಸ್ ಸರ್ಕಾರ.
ಓಕೆ ಹ್ಞೂ
ಅದಕ್ಕೆ ಕೋರ್ಟ್ ಹೇಳಿತು, ಇದು ಸರಿಯಾಗಿದೆ, ಇದನ್ನು ಕೋ ತೀರ್ಪು ಕೊಡಬೇಕಂತ. ಕೋರ್ಟ್ ತೀರ್ಪು ಕೊಡುವಾಗ ಅದನ್ನು ಇದು ಮಾಡಬೇಕಲ್ಲ, ಏನು ಅಧಿಕಾರ ಬಿಟ್ಟು ಕೊಡಬೇಕು, ಚಲಾವಣೆ ಆಗಲಿಲ್ಲ ಅಲ್ಲಿ. ಆವಾಗ ಪೊಲೀಸಲ್ಲಿ ಕಳಿಸಿದರು ಶಿವಗಿರಿಗೆ.
ಓಕೆ ಹ್ಞೂ ಹ್ಞೂ
ಸನ್ಯಾಸಿಯವರಿಗೆಲ್ಲ ಸನ್ಯಾಸಿಯವರಿಗೆಲ್ಲ ಪ್ರೊಟೆಕ್ಷನ್ ಕೊಡಿ, ಅಲ್ಲಿ ಏನಾದರೂ ಗಲಾಟೆ ಆಗಬಾರ್ದು, ಶಾಂತ ರೀತಿಯಲ್ಲಿ ಆಗಬೇಕು, ಹ್ಯಾಂಡ್ ಓವರ್ ಆಗಬೇಕು ಅಧಿಕಾರ. ಆವಾಗ ಅಲ್ಲಿ ಮೊದಲಿದ್ದ ಸ್ವಾಮಿ, ಅದು ಈಗ ಎಲ್ಲ ಮಠದಲ್ಲಿ ಈಗ ನೋಡಿ ನಾವು ಕಾಣ್ತೇವೆ ಇದ್ದೆ ಜಗಳ ಆಗ್ತದೆ, ಎರಡು ಗ್ರೂಪ್ ಇರ್ತದೆ, ಸಾಮಾನ್ಯ ಅದು.
ಹ್ಞೂ ಹ್ಞೂ
ಮನೆಯೊಳಗೆ ಜಗಳದಾಗ ಆಂತರಿಕ ಕಲಹ ಅಂತ ಹೇಳ್ತಾರೆ.
ಓಕೆ
ಹಾಗೆ ಇರುವಾಗ ಅಲ್ಲಿ ಅವರೇನು ಮಾಡಿದರು, ಮೊದಲನೇ ಸ್ವಾಮೀಜಿಯವರು ಕೊಲ್ ಸ್ವಲ್ಪ ಈ ಉಗ್ರವಾದಿಗಳನ್ನು, ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಈಗ ನಮ್ಮ ಅಗ್ರಹಾರ ಜೈಲಲ್ಲಿ ಕೊಳೀತಾ ಇದ್ದಾರಲ್ಲ, P D P chair chairman Abdul Nasir Madani ಗೊತ್ತಿರ್ಬೋದು ನಿಮಗೆ.
ಗೊತ್ತು ಗೊತ್ತು ಹಾಂ
ನಮ್ಮ ವಿ ಎಸ್ ಆಚಾರ್ಯ ಅವರು ಅರೆಸ್ಟ್ ಮಾಡಿ ತ ಹೌದೌದು, ಅವರು ಅಲ್ಲಿ ಬಂದು ಏನೋ ಒಂದು ಸತ್ಯಾಗ್ರಹ ಏನು ಮಾಡಿದ್ರಂತೆ ಅಲ್ಲಿ.
ಗೊತ್ತು ಗೊತ್ತು ಗೊತ್ತು.
ಹಾಂ, ಶಿವಗಿರಿಯಲ್ಲಿ ಸತ್ಯಾಗ್ರಹ ಮಾಡಿದರು, ರಾಮಾಯಣ ಮಾಸ ಆರಂಭ ಮಾಡಿದರು.
ಓ ಓಕೆ
ಆವಾಗ ಎ ಕೆ ಆಂಟನಿಗೆ ಎ ಕೆ ಆಂಟನಿಗೆ ಬೇರೆ ಉಪಾಯ ಇಲ್ಲ. ಅವರೇನು ಮಾಡಿದರು, ಪೊಲೀಸ್ ಸೇನೆ ಕಲಿಸಿ ಅಲ್ಲಿ ಹ್ಯಾಂಡ್ ಓವರ್ ಮಾಡಲೇಬೇಕಂತ ಬಂದಾಗ ಈ ಅಬ್ದುಲ್ ನಾಸಿರ್ ಮದನಿಯ ಯಾರು ಗ್ರೂಪ್ನವರಿದ್ದಾರಲ್ಲ, ಗುಂಡಗಳೆಲ್ಲ, ಅಲ್ಲಿ ಸನ್ಯಾಸಿಯವರ ವೇಷ ಹಾಕಿ ಸನ್ಯಾಸಿಯವರ ವೇಷ ಹಾಕಿ ಪೊಲೀಸ್ನವರನ್ನು ತಡೆದರು.
ಹ್ಞೂ ಹ್ಞೂ
ಪೊಲೀಸ್ನವರ ಮೇಲೆ ಕಲ್ಲು ಬಿಸಾಡಿದರು, ಪೆಟ್ರೋಲ್ ಬಾಂಬ್ ಹಾಕಿದರು. ಆವಾಗ ಅಲ್ಲಿ ಸಂಘರ್ಷ ಆಯಿತು. ಕೆಲವು ಸನ್ಯಾಸಿಗಳಿಗೆ, ನಮ್ಮ ಅಲ್ಲಿಯ ಮಠದ ಎರಡು ಮೂರು ಸನ್ಯಾಸಿಗರಿಗೆ ಪೆಟ್ಟು ಬಿದ್ದಿದೆ. ಮತ್ತೆ ಎಲ್ಲ ಅವರ ವೇಷಧಾರಿ ಸನ್ಯಾಸಿಗಳು ಆಸ್ಪತ್ರೆಯಲ್ಲಿ ಹೋಗಿ ಎಲ್ಲ ಅವರು ಎನ್ಕ್ವೈರಿ ಮಾಡುವಾಗ ಒಬ್ಬನ ಹೆಸರು ನಜೀಮ್, ನವಾಜ್, ಶರೀಫ್, ಅಹಮ್ಮದ್, ಹೀಗೆಲ್ಲ ಹೆಸರು ಸನ್ಯಾಸಿ ಅವ್ರದ್ದು ನೋಡಿ.
ಓಕೆ ಸನ್ಯಾಸಿಗಳ ಹೆಸರುಗಳು.
ವೇಷ ಮಾತ್ರ ಕಾವಿ ವಸ್ತ್ರ ಕೊಟ್ಟು ಅವರನ್ನು ನಿಲ್ಲಿಸು, ಸನ್ಯಾ ಸನ್ಯಾಸಿಗಳ ಹೆಸರು ಇಟ್ಟದ್ದು ಅವರು, ಅಂದರೆ ಎದುರಿಗೆ ನಿಲ್ಲಿಸುದು ಪೊಲೀಸ್ ಬರುವಾಗ ತಡೀಲಿಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ದೊಡ್ಡ ಸಂಘರ್ಷ ಆಯಿತು. ಕಡೆಗೆ ಅದು ಹ್ಯಾಂಡ್ ಓವರ್ ಆಯಿತು ಅಧಿಕಾರ. ಆವಾಗ ಅಧಿಕಾರಕ್ಕೆ ಬಂದವರು ಪ್ರಕಾಶಾನಂದ ಸ್ವಾಮೀಜಿ ಅಂತ.
ಓಕೆ
ಈಗ ಒಂದು ಐದಾರು ವರ್ಷ ತಿಂಗಳು ಮುಂಚೆ ಅವರು ಸಮಾಧಿ ಆದರು. ನನ್ನ ಗುರುಗಳು ಕೂಡ ಅವರು, ದೀಕ್ಷೆ ಗುರುಗಳು.
ಹ್ಞೂ ಹ್ಞೂ
ಆ ಅಧಿಕಾರಕ್ಕೆ ಬಂದ ಒಂದು ಒಂದು ವರ್ಷ ಹೋಗ್ತಿತ್ತು ಹಾಗೆ, ಏನು ತೊಂದರೆ ಇಲ್ಲದೆ ಹೋಗ್ತಿತ್ತು. ಆದರೆ ಈ ಹೊರಗೆ ಹೋದ ಸ್ವಾಮೀಜಿ ಇದ್ದಾರಲ್ಲ, ಅಧಿಕಾರ ಕೊಡದವರು, ಅವರು ಒಂದು ಗ್ರೂಪ್ ಮಾಡಿ ಸ್ವಲ್ಪ ಸಮಾಜದವರನ್ನು ತಗೊಂಡು, ಅಲ್ಲಿ ಒಂದು ಎಸ್ ಎನ್ ಡಿ ಪಿ ಸಂಘಟನೆ ಅಂತ ಅವರನ್ನು ಕೂಡ ಸಹಾಯ ತಗೊಂಡು, ಆವಾಗ ಇ ಕೆ ನಾಯನಾರ್ ಮುಖ್ಯಮಂತ್ರಿ, ಅಂದರೆ ಕಾಂಗ್ರೆಸ್ ಪಾರ್ಟಿ ಸಹ ಅಲ್ಲಿ ಸೋತೋಯ್ತು. ಆವಾಗ ಎ ಕೆ ಆಂಟನಿ ಅವರು ಸೋತರು, ಮತ್ತೆ ಬಂದದ್ದು ಕಾಂಗ್ ಕಮ್ಯುನಿಸ್ಟ್ ಸರ್ಕಾರ.
ಕಮ್ಯುನಿಸ್ಟ್ ಸರ್ಕಾರ ಬಂತು. ಹ್ಞೂ
ಆವಾಗ ಮು ಹೌದು, ಆವಾಗ ಆ್ಯಕ್ಚುಲಿ ಅಲ್ಲಿ ಆಗಬೇಕಾದದ್ದು ಸುಶೀಲಾ ಗೋಪಾಲ್ ಮುಖ್ಯಮಂತ್ರಿ, ಅದು ಬಿಲ್ ಅಲ್ಲಿಯ ಬಿಲ್ಲವ ಸಮಾಜದವರು ಅವರು,
ಓಕೆ
ಅವರನ್ನು ಆಗಲಿಕ್ಕೆ ಬಿಡಲಿಲ್ಲ. ಹಾಗೆ ಇಲೆಕ್ಷನ್ ಸ್ಪರ್ಧಿಸದೇ ಇದ್ದ ಇ ಕೆ ನಾಯನಾರ್ ಅವರು ಮುಖ್ಯಮಂತ್ರಿ, ಅದು ಡೈರೆಕ್ಟರ್.
ಓಕೆ
ಆ ಮುಖ್ಯಮಂತ್ರಿ ಆಗುವಾಗ ಇವರು ಇವರು ಹೋಗಿ ಮೊದಲಿನ ಪೀಠಾಧಿಪತಿಗಳಾಗಿ ಅವರಿಗೂ ಮಾತಾಡಿ ಮತ್ತು ಎಸ್ ಎನ್ ಡಿ ಪಿರಲ್ಲಿ ಸೇರಿ ಒಂದು ಏರ್ಪೋರ್ಟಲ್ಲಿ ಚರ್ಚೆ ಆಗಿ ಹೇಗಾದರೂ ಮಠವನ್ನು ನೀವು ಗೌರ್ಮೆಂಟ್ ತಗೊಳ್ಬೇಕು ಅಂತ ಮಾಡಿದರು. ಅದರಲ್ಲಿ ಅಲ್ಲಿಯ ಸಮಾಜದ ಸಂಘಟನೆ ಉಂಟು, ಈ ಮೊದಲಿನ ಪೀಠಾಧಿಪತಿಗಳು ಇದ್ದರು ಅಲ್ಲಿ.
ಓಕೆ.
ಆವಾಗ ಅವರು ಮುಖ್ಯಮಂತ್ರಿ ಹೇಳಿದ್ರು, ಹಾಗೆ ಒಂದು ಮಠವನ್ನು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ, ಅಲ್ಲಿ ಅದು ಏನಾದರೂ ಒಂದು ಸಂಘರ್ಷ ಸೃಷ್ಟಿ ಮಾಡಬೇಕಂತ ಹೇಳಿದರು.
ಓ
ಅದಕ್ಕೆ ಎಸ್ ಎನ್ ಡಿ ಪಿ ಅವರು ಹೇಳಿದ್ರು, ನಾವು ಮಾಡ್ತೇವೆ, ಅದು ತೊಂದರೆ ಇಲ್ಲ, ಅಲ್ಲಿ ಸಂಘರ್ಷ ನಾವು ಸೃಷ್ಟಿ ಮಾಡ್ತೇವೆ ಅಂತ.
ಹ್ಞೂ ಹ್ಞೂ
ಮರುದಿವಸ ಅಲ್ಲಿ ಎರಡು ಜನ, ಎರಡು ಲಾರಿ ಗುಂಡಗಳು ಅಲ್ಲಿ ಬಂದು, ಮೊದಲಿಗೆ ಆಫೀಸ್ ಆಫೀಸಿನದು ಉಂಟಲ್ಲ ಟೆಲಿಫೋನ್, ಆಗ ಲ್ಯಾಂಡ್ಲೈನ್, ಮೊಬೈಲ್ ಇರಲಿಲ್ಲ.
ಹ್ಞೂ ಓಕೆ ಓಕೆ
ಈ ವಯರೆಲ್ಲ ಕಟ್ ಮಾಡಿ ಅಲ್ಲಿದ್ದ ಫೈಲು, ರಿಸಿಟ್ ಬುಕ್ಕನ್ನೆಲ್ಲ ಅವರು ಪ್ಯಾಕ್ ಮಾಡಿ ತಗೊಂಡು ಹೋದರು.
ಹ್ಞೂ ಹ್ಞೂ
ಅದರ ಹಿಂದೆ ಅದು ನಾಟಕ ಸರಿ ಗೊತ್ತಾಗ್ತದೆ, ನಾಟಕೀಯ ರಂಗ ಅಂತ. ಹಿಂದೆ ಕಲೆಕ್ಟ್ರ್ ಬಂದರು ಅಲ್ಲಿಯ ಕಲೆಕ್ಟ್ರ್ ಬಂದರು ಹೇಳಿದರು, ಇನ್ನೇನೋ ಒಂದು ಸ್ವಲ್ಪ ಸಂಘರ್ಷ ಉಂಟಂತೆ ನಮಗೆ ನ್ಯೂಸ್ ಸಿಕ್ಕಿತ್ತು, ಅದರಿಂದ ದಯಮಾಡಿ ಸ್ವಲ್ಪ ದಿವಸದ ಮಟ್ಟಿಗೆ ಮಠ ನಮ್ಮ ಕೈಯಲ್ಲಿರಲಿ, ನೀವು ಯಾರು ಸನ್ಯಾಸಿಗಳು ಜಗಳ ಮಾಡೋದು ಬೇಡ ಅಂತ.
ಓಕೆ.
ಆ ದೊಡ್ಡ ಸ್ವಾಮೀಜಿ ಅಂದರೆ ಪ್ರಕಾಶಾನಂದ ಅವರು ಸ್ವಲ್ಪ ವಯೋವೃದ್ಧರು, ಅವರ ಕೈಯಿಂದ ಒಂದು ಸಿಗ್ನೇಚರ್ ತಗೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಇವರಿಗೆ ಗೊತ್ತಿಲ್ಲ ಪಾಪ ಸ್ವಾಮೀಜಿಯವರಿಗೆ ಏನು ಏಕೆ ಅಂತ.
ಓಕೆ.
ಆ ಸಿಗ್ನೇಚರ್ ತಗೊಂಡು ಅವರು ಕಲೆಕ್ಟ್ರ್ ಹೋದರು. ಈ ಅಲ್ಲಿಯ ಕೇರಳ ಕೌಮುದಿ ಒಂದು ಪೇಪರ್ ಉಂಟು,
ಓಕೆ.
ಅದರ ಸ್ಥಾಪಕ ಸಿ ವಿ ಕುഞ്ഞಿರಾಮನ್ ಒಬ್ಬ ಯುಕ್ತಿವಾದಿ ಯುಕ್ತಿವಾದಿ ಒಂದು ಸಲ ನಾರಾಯಣ ಗುರುಗಳನ್ನು ಅವರಿಗೆ ಮೆಂಟಲ್ ಪೇಷಂಟ್ ಅಂತ ಹೇಳಿದವ, ಕಮ್ಯುನಿಸ್ಟ್ನವ,
ಹ್ಞೂ ಹ್ಞೂ ಪತ್ರಕರ್ತ,
ಗೊತ್ತಲ್ಲ ಅಂಥ ಒಬ್ಬ ಕೆ ಹಾಂ ಪತ್ರಕರ್ತ, ಈ ಕೇರಳ ಕೌಮುದಿಯ ಸ್ಥಾಪಕ.
Okay okay.
ಅವರ ಫೋಟೋ ಅವ ಸಿಗ್ನೇಚರ್ ಆದ ಕೂಡಲೇ ಏನು ಮಾಡಿದರು, ಒಳಗೆ ಹೋದ ಅಲ್ಲಿ ನೆರೆದ ಭಕ್ತರಿಗೆಲ್ಲ ಸ್ವಲ್ಪ ಕೆಲಸ ಕರೆ ಕೊಡುವಂಥ ಅಭ್ಯಾಸ ಉಂಟು ಸ್ವಾಮೀಜಿಯವರಿಗೆ ಪ್ರಸಾದ ರೀತಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇವರು ಫೋಟೋ ತೆಗೆದರು ನೋಡಿ, ಒಂದು ಮಲಯಾಳದಲ್ಲಿ ಅವರು ವಾಕ್ ಸೆಂಟೆನ್ಸ್ ಬರ್ತಾರೆ ಪೇಪರಲ್ಲಿ, ಹೆಡ್ಲೈನ್, ಸಂತುಷ್ಟನಾಯ ಪ್ರಕಾಶಾನಂದ ಸ್ವಾಮಿ ಶಿವಗಿರಿ ಮಠ ಗೌರ್ಮೆಂಟಿನ ಏಪಿಚ್ಚು. ಅಂದರೆ ಸಂತುಷ್ಟರಾದಂಥ ಪ್ರಕಾಶಾನಂದ ಸ್ವಾಮೀಜಿಯವರು ತನ್ನ ಮಠವನ್ನು ಸರ್ಕಾರಕ್ಕೆ ಕೊಟ್ಟು ಬಿಟ್ಟರು.
ಸರ್ಕಾರಕ್ಕೆ ಕೊಟ್ಟುಬಿಟ್ರು. ಹ್ಞೂ ಓಕೆ.
ಇದನ್ನು ಹೆಡ್ಲೈನ್ ಮಾಡಿದ್ದು ನೋಡಿ. ಆ ಅದು ಕೃತಕಂತ ಕಣ್ಣು ಕಣ್ಣು ಇದ್ದವರಿಗೆ ಗೊತ್ತಾಗ್ತದೆ ಪೇಪರ್ ನೋಡುವಾಗ.
ಹ್ಞೂ ಹ್ಞೂ ಹ್ಞೂ
ಇದು ಈ ವಯೋವೃದ್ಧರು ಸ್ವಾಮೀಜಿಗೆ ಗೊತ್ತಾಗಲಿಲ್ಲ, ಸಿಗ್ನೇಚರ್ ಹಾಕಿದ್ದೆ ಮೋಸ ಆಯಿತು ಅಲ್ಲಿ. ಹಾಗೆ ತಗೊಂಡು ಹೋದವರು ಐದು ವರ್ಷ ಮಠವನ್ನು ಗೌರ್ಮೆಂಟ್ ಆಧೀನದಲ್ಲಿ ಇಟ್ಟುಕೊಂಡ್ರು. ನಮ್ಮ ನಮ್ಮನ್ನೆಲ್ಲ ಹೊರಗೆ ಹಾಕಿದರು. ಅದೇ ಸ್ವಾಮೀಜಿ ಹೋಗಿ ಅವು ಅವರು ಸೆಕ್ರೆಟರಿಯೇಟ್ರ ಮುಂದೆ ಸತ್ಯಾಗ್ರಹ ಉಪವಾಸ ಮಾಡಿದ ಒಂದು ತಿಂಗಳು ಮೂವತ್ತು ದಿವಸ ಮಲಗಿದ್ದಾರೆ ಅವರು.
ಸತ್ಯಾನಂದ ತೀರ್ಥರೆ, ನಿಮ್ಮನ್ನು ನಾನು ಮಾತಾಡ್ಸೋದಕ್ಕೆ ಶುರು ಮಾಡಿದ್ದೆ ನೀವೇನೋ ಬೇರೆ ಹೇಳ್ತೀರಿ ಅಂತ ಅಂದ್ಕೊಂಡು.
ಹಾಗೆ ಅಧಿಕಾರ ನಮ್ಮ ಕೈಗೆ ಪುನಃ ಬಂತು. ನಾವೆಲ್ಲ ಒಳಗೆ ಅದು ಇಪ್ಪತ್ತು
ನಮ್ಮ ನಾರಾಯಣ ಗುರುಗಳಿಗೆ ಅವಮಾನ ಆಗಿದೆ, ಈ ಕೇಂದ್ರ ಸರ್ಕಾರ ನಮ್ಮ ತತ್ವ ಸಿದ್ಧಾಂತಗಳನ್ನು ತುಳಿತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತೀರಿ ಅಂತ ಅಂದ್ಕೊಂಡು ನಾನು ನಿಮ್ಮನ್ನು ಮಾತಾಡಿಸ್ತಾ ಇದ್ದೆ.
ಹಾಂ ಇಲ್ಲ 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 ಹೌದು ಹೌದು ಹೌದು
ಆದರೆ ನೀವು ನೋಡಿದ್ರೆ ನೀವು ಮಾತಾಡ್ತಾ ಇರೋ ರೀತಿ ಹೆಂಗಿದೆ ಅಂದರೆ, ನಾರಾಯಣ ಗುರುಗಳ ಕಟ್ಟಿ ಬೆಳೆಸಿದ ಆಶ್ರಮವನ್ನು, ಮಠವನ್ನು ಅಕ್ರಮವಾಗಿ ವಶಕ್ಕೆ ತೆಗೆದುಕೊಂಡಂಥವ್ರು ಏನು ನಾರಾಯಣ ಗುರುಗಳ ಬಗ್ಗೆ ಮಾತಾಡೋದು ಅಂತ ಹೇಳ್ದಂಗಿದೆ ನೀವು ಹೇಳ್ತಾ ಇರುವಂಥದ್ದು.
ಹಾಂ ಹಾಂ ಹೌದು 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 ಏನು ಹೌದು ಹೌದು ಅವ್ರಿಗೆ ಏನು ಸಿದ್ಧಾಂತ, ನಾರಾಯಣ ಗುರುಗಳ ಸಿದ್ಧಾಂತ ಅವರಿಗೆ ಬೇಡ.
ಯಾರಿಗೆ?
ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಸರ್ಕಾರದ ಉದ್ಯೋಗ ಮಠದಲ್ಲಿ ಉದ್ಯೋಗಸ್ಥರನ್ನು ನೇಮಕ ಮಾಡಿದರು ಅಲ್ಲಿ ಮಠ ನೋಡ್ಕೊಳ್ಳಿಕ್ಕೆ.
ಓಕೆ.
ನಮ್ಮನ್ನೆಲ್ಲ ಸ್ವಾಮಿ ಸ್ವಾಮಿಯವರನ್ನೆಲ್ಲ ಹೊರಗೆ ಹಾಕಿದರು. ಅವರಿಗೆ ಸಂಬಳ ಕೊಡೋದು ಮಠದ ಹಣದಿಂದ.
ಹ್ಞೂ
ಕಾ ಒಂದು ಎರಡು ವರ್ಷ ಆಗೋ ಮಠ ಎಲ್ಲ ಖಾಲಿ, ಹಣ ಇಲ್ಲ ಅಲ್ಲೆಲ್ಲ ಖಾಲಿ ಆಯಿತು ಜನ. ಅಲ್ಲಿ ಕಡೆಗೆ ಏನು ಮಾಡಿದರು, ಪಾಲಗಾಡಿನಲ್ಲಿ ನಮಗೆ ಆಶ್ರಮ ಉಂಟು, ಅಲ್ಲಿಯ ಗಂಧದ ಮರಗಳನ್ನೆಲ್ಲ ಕಡಿದು ಮಾರಾಟ ಮಾಡಿ ಸಂಬಳ ಕೊಟ್ಟದ್ದು ನೋಡಿ.
ಅಂದರೆ ಸರ್ಕಾರನೇ ಮಾಡ್ತು ಅಂತ.
ಹಾಂ, ಹೀಗೆ ಮಾಡಿದರೆ ಸರ್ ಸರ್ಕಾರವೇ ಎಲ್ಲ ಮಠ ಖಜಾನಾವಲೆಲ್ಲ ಏನು ಮಾಡಿ ಲೂಟಿ ಮಾಡಿತು.
ಓಕೆ.
ಕಡೆಗೆ ಸುಪ್ರೀಂ ಕೋರ್ಟ್ ಓಡ್ ಬಂದಾಗ ಹಿಂದೆ ಕೊಟ್ಟು ಬಿಟ್ಟರು ನಮಗೆ. ತುಂಬ ಕಷ್ಟದಿಂದ ನಾವು ಆ ಮಠವನ್ನು ಪುನಃ ಅದು ಇದು ಮಾಡಿದ್ದು.
ಸತ್ಯಾನಂದ ತೀರ್ಥರೇ, ನಾರಾಯಣ ಗುರುಗಳ ಬೋಧನೆ ಅಂದರೆ ಅತ್ಯಂತ ಪ್ರಗತಿಪರವಾದಂಥ ಬೋಧನೆ.
ಹೌದು ಹೌದು ಹೌದು. ಹಾಂ,
ಜಾತಿ ಭೇದ ಧರ್ಮ ಭೇದವನ್ನು ತೊಡೆದು ಹಾಕುವ ಬಗ್ಗೆ ಮಾತಾಡಿದ್ರು.
ಖಂಡಿತ ಖಂಡಿತ
ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರೂ ಒಂದೇ, ಮೇಲಿಲ್ಲ ಕೀಳಿಲ್ಲ ಅಂತ ಮಾತಾಡಿದ್ರು.
ಖಂಡಿತ. ಹೌದು
ಕಮ್ಯುನಿಸ್ಟ್ರು ನಮ್ದು ಅದೇ ಸಿದ್ಧಾಂತ ಅಂತ ಹೇಳ್ತಾರಪ್ಪ.
ಹೌದು. ಹಾಂ, ಏನೋ ಅವರ ಕಮ್ಯುನಿಸ್ಟ್ ಏನಂತ ನಮಗೆ ಗೊತ್ತಾಗಿಲ್ಲ, ಯಾಕೆ ಹೀಗೆ ಮಾಡಿದ್ರು ಅಂತ ನಮಗೆ ಬೇಸರ ಆಗ್ತದೆ, ಏನು ಮಾಡಲಿಕ್ಕೆ ಆಗ್ತದೆ ಹೇಳಿ. ಹಾಗೆ ಮೋದಿಯವರು ಮೋದಿಯವರು ಬಂದವರು ನೂರು ಕೋಟಿ ಅನುದಾನ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದರು.
ಮೋದಿಯವರು ಯಾವಾಗ ಬಂದರು ಇಲ್ಲಿ ಶಿವಗಿರಿಗೆ?
ಅವರ ಪ್ರೊಸೀಜರ್ ಮಠದ ಅಂದರೆ ಮಠದ ಮೊದಲು ಬಂದದ್ದು ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗ ಹದಿಮೂರರಲ್ಲಿ ಏನೋ ಬಂದದ್ದವರು, ಎರಡು ಸಾವಿರದ ಹದಿಮೂರರಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ
ಆವಾಗ ಬಂದು ಮಠ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಅದ ಮೇಲೆ ಅವರು ಪ್ರಧಾನಮಂತ್ರಿ ಆದಮೇಲೆ ಅವರು ಹೇಳಿದರು, ನಾನು ಮ ಪ್ರಧಾನಮಂತ್ರಿ ಆಗಿದ್ದರೆ ಅದು ನಾರಾಯಣ ಗುರುಗಳ ಆಶೀರ್ವಾದ ಅಂತ ಅವರು ಹೇಳಿದ್ದಾರೆ.
ಓಕೆ.
ಆಮೇಲೆ ಫಸ್ಟ್ ಮಗ ಅವರು ಪ್ರಧಾನಮಂತ್ರಿ ಆಗುವಾಗ ಅಲ್ಲಿ ನೂರು ಕೋಟಿ ಬಿಡುಗಡೆ ಮಾಡಿದರು. ಆದರೆ ಅಲ್ಲಿ ಸ್ವಲ್ಪ ಪ್ರೊಸೀಜರ್ ಸ್ವಲ್ಪ ತೊಂದರೆ ಉಂಟು, ಏಕೆಂದರೆ ನಮ್ಮ ಮಠದ ರೆಕಾರ್ಡೆಲ್ಲ ಕೇಂದ್ರ ಸರ್ಕಾರ ಕೊಡಬೇಕು, ಹಾಗೆ ಕೊಡಲಿಕ್ಕೆ ಆಗೋದಿಲ್ಲ.
ಹ್ಞೂ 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 ಓಕೆ.
ಅದಕ್ಕೆ ಅವರು ಮಾಡಿದರು, ಸಾರಿ ಅದು ಆ ರೀ ಅದು ಬೇಡ, ಆದರೆ ಬೇರೆ ರೀತಿಯಲ್ಲಿ ಮಾಡುವಂತ. ಅಲ್ಲಿ ಯಾವಾಗ ರಾಜ್ಯಸಭಾ ಮೆಂಬರ್ ಆಗಿದ್ದ ಕೇರಳದ ಒಬ್ಬರು ಅಲ್ಫನ್ಸಾ ಕನ್ನತಾನ್ ಅಂತ ಒಬ್ಬರು ಇದ್ದರು ಮಂತ್ರಿ, ಅವರು ಪ್ರವಾಸೋದ್ಯಮ ಇಲಾಖೆಯ ಸಹಮಂತ್ರಿ ಆಗಿದ್ದರು.
ಹ್ಞೂ ಹ್ಞೂ
ಅವರನ್ನು ಮಠಕ್ಕೆ ಕಳಿಸಿ ಅಲ್ಲಿ ಎಲ್ಲ ನೋಡಿಕೊಂಡು ಬನ್ನಿ ಹೇಗೆ ಎಲ್ಲ ಅದೆಲ್ಲ ಇವರು ನೋಡಿ ಸಂಶೋಧನೆ ಎಲ್ಲ ಮಾಡಿ ಕಡೆಗೆ ಮೋದಿಗೆ ಒಪ್ಪಿಸಿದರು ರಿಪೋರ್ಟು. ಆವಾಗ ಎಪ್ಪತ್ತು ಕೋಟಿ ಅನುವಾದ ಇದು ಕೊಟ್ಟಿದ್ದಾರೆ ಅನುದಾನ ನಮಗೆ.
ಎಪ್ಪತ್ತು ಕೋಟಿ ಅನುದಾನ ಮೋದಿ ಸರ್ಕಾರದಿಂದ ಮಠಕ್ಕೆ ಬಂದಿದೆ.
ಅಷ್ಟು ಮಾತ್ರ ಅಲ್ಲ, ತಿರುವನಂತಪುರ ಅನಂತ ಪದ್ಮನಾಭ ಬಂದಿದೆ ಬಂದಿದೆ ಖಂಡಿತ ಬಂದಿದೆ.
ಓಕೆ ಓಕೆ
ಅದರಲ್ಲಿ ಎಪ್ಪತ್ತೆಂಟು ಕೋಟಿ ಎಪ್ಪತ್ತೆಂಟು ಅದಕ್ಕಿಂತ ಮೊದಲು ಎಪ್ಪತ್ತೆಂಟು ಕೋಟಿ ತಿರುವನಂತಪುರ ಅನಂತ ಪದ್ಮನಾಭ ದೇವಸ್ಥಾನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆವಾಗ ಇದು ರಾಜ್ಯ ಸರ್ಕಾರಕ್ಕೆ ಗೊತ್ತಾಗೋದು ಬೇಡ, ಏಕೆಂದರೆ ಅಲ್ಲಿ ಅವರು ಬಂದರೆ ಅವರು ಇಂಜಿನಿಯರ್ ಅವರು ಬಂದರೆ ಗುಲು ಮಾಡ್ತಾರೆ. ಅದರಿಂದ ಕೇಂದ್ರದಿಂದಲೇ ಒಂದು ಕಮಿಟಿಯನ್ನು ಕಳಿಸ್ತಾನೆ ಅಂತ ಹೇಳಿ ಒಂದು ಕಮಿಟಿ ಕಳಿಸಿದ್ದಾರೆ. ಅದರ ಆಫೀಸ್ ಈಗ ಕೂಡ ಚಟುವಟಿಕೆಯಲ್ಲಿ ನಡೀತಾ ಇದೆ. ಶಿವಗಿರಿ ದ್ವಾರದಲ್ಲಿ ಶಂಕರ ನಿಲಯ ಅಂತ ಒಂದು ಗೆಸ್ಟ್ ಹೌಸ್ ಉಂಟು, ಅದರ ಆಫೀಸ್ ಉಂಟು ಅಲ್ಲಿ.
ಓಕೆ
ಬೇಕಾದರೆ ನೋಡಲಿ, ಈ ಮಾತಾಡೋರೆಲ್ಲ ಹೋಗಿ ನೋಡಬೇಕಲ್ಲಿ ಅವರೆಲ್ಲ ಕಾರ್ಯಗಳನ್ನು ಹೋಗೋದು.
ಓಕೆ
ಅಂದರೆ ಒಂದು ಪೈಸಾದು ಗೋಲ್ಮಾಲ್ ಆಗಬಾರ್ದು ಕೇಂದ್ರದ ಹಣ.
ಹ್ಞೂ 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 ಹ್ಞೂ
ಹೌದೇ, ಅವರ ಉದ್ದೇಶ ಅಷ್ಟೇ. ಹಾಂ, ಅದಕ್ಕೆ ಇವರಿಗೆ ನಮಗೆ ನಮ್ಮ ಮೇಲೆ ಕೋಪ.
ಅಂದರೆ ನರೇಂದ್ರ ಮೋದಿ ಅವರಿಗೆ ನಾರಾಯಣ ಗುರುಗಳ ಯಾರು, ಅವರ ಬೋಧನೆಗಳೇನು, ಅವರ ಬೋಧನೆಗಳಿಂದ ಕೇರಳದಲ್ಲಿ ಆದಂತಹ ಸಾಮಾಜಿಕ ಪರಿವರ್ತನೆ ಏನು, ಅದೆಲ್ಲ ಪರಿಕಲ್ಪನೆ ಇದೆ ಅಂತೀರಿ ನೀವು.
ಯಾಕೆಂದರೆ ಖಂಡಿತ ಖಂಡಿತ ಹೌದು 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 ಕ ಖಂಡಿತ ಗೊತ್ತು, ಖಂಡಿತ ಗೊತ್ತು ಅವರು. ಏಕೆಂದರೆ ಅವರು ಸಂಘ ಪರಿವಾರದಲ್ಲಿರುವಾಗ ಎಲ್ಲ ಸಾಧು ಸಂತರ ಬಗ್ಗೆ ಅವರು ಶಿವಗಿರಿಗೆ ಮೊದಲು ಬಂದವರು ಒಂದು ಗಂಟೆ ಭಾಷಣ ಮಾಡಿದರು.
ಹ್ಞೂ ಕೇರಳದ ಮುಖ್ಯಮಂತ್ರಿಗಳಿಗಿದೆಯಾ ಅಭಿಮಾನ?
ಏಕೆಂದರೆ ಆಮೇಲೆ ಬಂದ ಸ್ವಾಮೀಜಿಯವರಿಗೆ ರಾಷ್ಟ್ರಪತಿ ಪ್ರಶಸ್ತಿ ಕೂಡ ಅಭಿಮಾನ ಅಂದರೆ ತೋರಿಕೆಗೆ ಅಭಿಮಾನ ಅದು. ಅಲ್ಲಿ ಬಂದರೆ ಪ್ರಾರ್ಥನೆ ಮಾಡಿ ಅವರು ಸಾಧಾರಣ ಯಾರೋ ಮಂತ್ರಿಗಳು ಬಂದರೆ ಕೈ ಮುಗಿತಾರೆ, ಇವರು ಕೈ ಮುಗಿದಿಲ್ಲ, ಆರತಿ ತಗೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಏಕೆಂದರೆ ಇವರು ನಾರಾಯಣ ಗುರುಗಳ ಭಕ್ತರ ಹೌದಾಗಿದ್ದರೆ ಈಗಿನ ಮುಖ್ಯಮಂತ್ರಿ ಅವರ ಊರಲ್ಲೇ ಕಣ್ಣೂರಲ್ಲಿ ಮೆರವಣಿಗೆ ಹೋಗೋ ನಾರಾಯಣ ಗುರು ಜಯಂತಿಗೆ ಮೆರವಣಿಗೆ ಹೋಗುವಾಗ ನೀವು ನೋಡಿರ್ಬೋದು, ಒಂದು ಯೇಸು ಕ್ರಿಸ್ತನ ಶಿಲುಬೆಯಲ್ಲಿ ನಾರಾಯಣ ಗುರುಗಳ ಮೂರ್ತಿ ಇಟ್ಟಿದ್ದಾರೆ.
ಯೇಸು ಕ್ರಿಸ್ತನ ಶಿಲುಬೆಯಲ್ಲಿ
ಅದು ಯಾಕೆ ಮಾಡಿದ? ಅದನ್ನು ಯಾಕೆ ಅವರು
ಅಲ್ಲ ಅಲ್ಲ ನೀವು ಹೇಳಿದ್ ನನಗೆ ನಾನು ನಾನು ಸರಿಯಾಗಿ ಕೇಳಿಸ್ಕೊಂಡ, ಯೇಸು ಕ್ರಿಸ್ತನ ಶಿಲುಬೆಗೆ ನಾರಾಯಣ ಗುರುಗಳು ಹಿಂಗೆ ಹಿಂಗೆ ಅಂದರೆ ಶಿಲುಬೆಗೆ ಏರಿದ ರೀತಿಯಲ್ಲಿ ಹಾಕಿದ್ರು ಅಂತನಾ?
ಹಾಂ ಯಾವುದು ಶಿಲುಬೆಯಲ್ಲಿ ನಾರಾಯಣ ಗುರುಗಳನ್ನು ಯೇಸು ಕ್ರಿಸ್ತನ ಹಾಂ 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 ಹೌದೌದು, ನಾರಾಯಣ ಗುರುಗಳ ಚಿತ್ರವನ್ನು ಶಿಲುಬೆಗೆ ಏರಿಸಿದ ಒಂದು ಚಿತ್ರ ಇದು ಟ್ಯಾಬ್ಲೋದಲ್ಲಿ ಇತ್ತು ಅವರದ್ದು, ಮೆರವಣಿಗೆ ಟ್ಯಾಬ್ಲಲ್ಲಿ.
ಯಾರು ಮಾಡಿದ್ದು ಅದನ್ನು?
ಆವಾಗ ಯಾರೂ ಪ್ರತಿಭಟನೆ ಮಾಡಲಿಲ್ಲ. ನನಗೆ ಅದೇ ವಿಚಿತ್ರ ಆಗೋದು. ಅದು ಕಮ್ಯುನಿಸ್ಟ್ ಸರ್ಕಾರ ಅಲ್ಲಿದು, ಕಣ್ಣೂರಿನವರು.
ಓ,
ಈಗ ಒಂದು ನಾಲ್ಕೈದು ವರ್ಷ, ಎರಡು ಸಾವಿರದ ಹದಿನೈದರಲ್ಲಿ
ಅದು ನಾರಾಯಣ ಗುರುಗಳಿಗಾದ ಅವಮಾನ ಅಂತ ಯಾರಿಗೂ ಅನ್ನಿಸ್ಲೂ ಇಲ್ಲ.
ಅದು ಎಷ್ಟು ದೊಡ್ಡ ಅಪಮಾನ ನೋಡಿ ನಾರಾಯಣ ಗುರುಗಳ ಭಕ್ತರಿಗೆ. ಹಾಂ, ಇಲ್ಲಿ ಇಲ್ಲಿ ಯಾರು ಬೊಬ್ಬೆ ಹಾಕಲಿಲ್ಲ ಆವಾಗ. ಆವಾಗ ಬೊಬ್ಬೆ ಹಾಕಬೇಕಿತ್ತು. ಮಠ ಅಟ್ಯಾಕ್ ಮಾಡುವಾಗ ಬೊಬ್ಬೆ ಹಾಕಬೇಕು. ಅಲ್ಲಿ ಸ್ವಾಮೀಜಿಯವರು ಫುಟ್ಪಾತಲ್ಲಿ ಮಲಗುವಾಗ ಸೆಕ್ರೆಟರಿಯಲ್ಲಿ ಆವಾಗ ಬೊಬ್ಬೆ ಹಾಕಬೇಕು. ಮಠ ಧರ್ಮ ಉಳಿಸಬೇಕಂತ ಮನಸ್ಸಿದ್ದವರು ನಾರಾಯಣ ಗುರುಗಳ ಅಭಿಮಾನಿ ಹೌದಾಗಿದ್ದರೆ ಆವಾಗ ಇವರು ಬೊಬ್ಬೆ ಆಗುತ್ತಿತ್ತು. ಇವರು ಯಾರು ಬೊಬ್ಬೆ ಹಾಕಲಿಲ್ಲಲ್ಲ. ಅಷ್ಟು ಬೇಡ ಬಿಡಿ. ಅದೇ ಸಮಯದಲ್ಲಿ ನಾರ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಾರಾಯಣ ಗುರುಗಳು ಸಮಾಧಿ ಆದರು, ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು.
ಓಕೆ. ಹ್ಞೂ ಹ್ಞೂ
ಆ ಸಮಾಧಿಯಾದ ನಂತರ ನಲವತ್ತ ಒಂದನೇ ದಿವಸ ಅಂದರೆ ಅಲ್ಲಿ ಯತಿ ಪೂಜೆ ಅಂತ ಉಂಟು. ಈ ಸ ಸಾಧು ಸಂತರು ಸಮಾಧಿ ಆದರೆ ಎಲ್ಲ ರಾಜ್ಯ ದೇಶದಲ್ಲಿದ್ದ ಸಾಧುಗಳನ್ನು ಅಲ್ಲಿ ಕರೆಸಿ ಒಂದು ಯತಿ ಪೂಜೆ ಅಂತ ಮಾಡ್ತಾರೆ.
ಓಕೆ.
ಆ ಯತಿ ಪೂಜೆಯಲ್ಲಿ ಸಾಧು ಸಂತರ ಕಾಲು ತೊಳೆದು ಅವರಿಗೆ ದಕ್ಷಿಣೆ ಕೊಟ್ಟು ಊಟ ಕೊಟ್ಟು ವಸ್ತ್ರ ಎಲ್ಲ ಕೊಡುವ ಒಂದು ಸಂಪ್ರದಾಯ ಅದು ಯತಿ ಪೂಜೆ ಅಂತ ಹೇಳೋದು ಅದಕ್ಕೆ.
ಹ್ಞೂ ಹ್ಞೂ
ಆ ಯತಿ ಪೂಜೆಗೆ ಈ ಮಠದ ಸ್ವಸ್ತು ಸಿಕ್ಕದ ಕಾರಣ ಇದೇ ಕುഞ്ഞಿರಾಮನವರು ಹೈಕೋರ್ಟಿನ ಸ್ಟೇ ತಂದಿದ್ದಾರೆ, ಗೊತ್ತುಂಟು. ಅದು ನಡೀಲಿಲ್ಲ ಆ ಕಾರ್ಯಕ್ರಮ ಅಲ್ಲಿ.
ಓ, ಆ ಆ ವ್ಯಕ್ತಿ ಕಮ್ಯುನಿಸ್ಟ್ ಪಕ್ಷಕ್ಕೆ ಸಂಬಂಧಪಟ್ಟವರ?
ತಮಿಳುನಾಡು, ಆಂಧ್ರದಿಂದ, ಕರ್ನಾಟಕದಿಂದ ಸೀ ಯುಕ್ತಿವಾದಿ. ಹೌದು ಹೌದು ಹಾಂ ಹಾಂ ಹಾಂ
ಓ, ನೀ ನಿನ್ನೆ ದಕ್ಷಿಣ ಕನ್ನಡದಲ್ಲಿ ಮಂಗಳೂರಿನಲ್ಲಿ ಜಾಥಾ ಮಾಡಿದ್ರಲ್ಲ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ? Final statement.
ಹೌದು ಹೌದು. ನನಗೇನಿಲ್ಲ, ಅವರು ಕುರು ಕುದ್ರೋಳಿಗೆ ಹೋದದ್ದು ಸಂತೋಷವೇ. ಏಕೆಂದರೆ ದೇವರ ದರ್ಶನ ಮಾಡಿದ ಹಾಗೆ ಆಯಿತು.
ಓಕೆ.
ಕುದ್ರೋಳಿಯ ಗರೋಡಿ ಎಲ್ಲ ಕಟ್ಪಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಚೆಲ್ ಕೆಲವು ಕೆಲವರು ಇದ್ದಾರೆ, ಕುದ್ರೋಳಿ ನೋಡದವರು, ಗರುಡಿ ನೋಡದವರು, ಕಟ್ಪಾಡಿ ವಿಶ್ವನಾಥ ದೇವಸ್ಥಾನ ನೋಡದವರು ಇದ್ದಾರೆ.
ಹ್ಞೂ
ಅವರನ್ನು ದರ್ಶನ ಮಾಡಿದಾಗ ಒಳ್ಳೆ ಕೆಲಸ ಅದು.
ಓಕೆ
ಬರೇ ಹಳದಿ ಧ್ವಜವನ್ನು ಹಿಡ್ಕೊಂಡು ರೋಡಲ್ಲಿ ಸುತ್ತಾಡೋದಕ್ಕಿಂತ ಸಂಘಟನೆಯನ್ನು ಮೊದಲು ಸರಿ ಮಾಡಿ, ಆ ಸಮಾಜದ ಸಂಘಟನೆಯನ್ನು ಸ್ಟ್ರಾಂಗ್ ಮಾಡಬೇಕು ಸಂಘಟನೆಯ ಮುಖಂಡರು.
ಓಕೆ
ನನಗಷ್ಟೇ ಹೇಳೋದು ಮಾತು, ಕಿವಿ ಮಾತು ಅವರಿಗೆ.
ಓಕೆ. ಸೊ ನಿಮ್ಮ ಗಾಢವಾದ ನಂಬಿಕೆ ನಾರಾಯಣ ಗುರುಗಳಿಗೆ, ಅವರ ಶಿಷ್ಯಂದಿರಿಗೆ, ಅವರ ಸಿದ್ಧಾಂತಕ್ಕೆ, ಅವರ ಬೋಧನೆಗಳಿಗೆ ಅನ್ಯಾಯ ಅಂತಾಗಿದ್ರೆ ಅದು ಕಮ್ಯುನಿಸ್ಟ್ರಿಂದ ಆಗಿದೆ ಅಂತೀರಿ ನೀವು.
ಹಾಂ, ನಿನ್ನೆ ಅಲ್ಲಿ ಕೂಡ ಚರ್ಚೆ ಇತ್ತಂತೆ, ಅಲ್ಲಿ ಮೆರವಣಿಗೆ ಹೋಗುವ. ಹೌದು ಹೌದು, ಖಂಡಿತ ಖಂಡಿತ, ನೂರು ಶತಮಾನ ಸಂಶಯ ಇಲ್ಲ ಅದಕ್ಕೆ.